Divyavani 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, 1 ಕೊರಿಂಥ 1ನೇ ಅಧ್ಯಾಯ 18ನೇ ವಾಕ್ಯ ಹೇಳುತ್ತೆ, ವಿನಾಶ ಮಾರ್ಗದಲ್ಲಿರುವವರಿಗೆ ಶಿಲುಬೆಯ ಸಂದೇಶ ಹುಚ್ಚು ಸಂಗತಿಯಾಗಿದೆ, ಮುಕ್ತಿ ಮಾರ್ಗದಲ್ಲಿರುವ ನಮಗಾದರೂ ಅದು ದೈವ ಶಕ್ತಿಯಾಗಿದೆ. ಈ ಶಿಲುಬೆಯನ್ನು ನೋಡಿ, ಈ ಶಿಲುಬೆ ವಿನಾಶ ಮಾರ್ಗದಲ್ಲಿರುವವರಿಗೆ ಅದು ಹುಚ್ಚು ಸಂಗತಿ, ಮುಕ್ತಿ ಮಾರ್ಗದಲ್ಲಿರುವ ನಮಗೆ ಅದು ದೈವ ಶಕ್ತಿ. ಈ ಶಿಲುಬೆಯಿಂದ ಈ ಜಯದ ಸಂಕೇತ, ಈ ಶಿಲುಬೆ ಜಯದ ಸಂಕೇತ. ಈ ಶಿಲುಬೆಯ ಮುಖಾಂತರ ಪಾಪಕ್ಷಮೆ, ಈ ಶಿಲುಬೆಯ ಮುಖಾಂತರ ಎಲ್ಲ ರೋಗಗಳಿಗೆ ಸೌಖ್ಯ, ಈ ಶಿಲುಬೆಯ ಮುಖಾಂತರ ಎಲ್ಲ ಕೆಟ್ಟದುಗಳು, ದುರ್ಗುಣ ದುರಭ್ಯಾಸಗಳಿಂದ ಬಿಡುಗಡೆ. ಈ ಶಿಲುಬೆಯ ಮರಣದ ಶಕ್ತಿಯಿಂದಲೇ ಸರ್ವ ಕೇಡುಗಳು ಬಿಟ್ಟು ಹೋಗಿ ಸೈತಾನನು ಮರಣವನ್ನು ಸೋಲಿಸಿ, ಸೈತಾನನನ್ನು ಮರಣವನ್ನು ಸೋಲಿಸಿ 3 ದಿನ ಪಾತಾಳ ಲೋಕದಲ್ಲಿದ್ದು ಮರಣವನ್ನು ಮೆಟ್ಟಿ ಗೆದ್ದು ಬಂದ ಯೇಸು, ಪುನರುತ್ಥಾನಿ ಯೇಸು ಈ ಶಿಲುಬೆಯ ಶಕ್ತಿಯಿಂದ ಮಾತ್ರನೇ ಸಾಧ್ಯವಾಗಿದ್ದು ಪ್ರಿಯರೇ. ಈ ಶಿಲುಬೆಯನ್ನು ಯಾರೆಲ್ಲ ತುಂಬ ಮಂದಿ ಶಿಲುಬೆಯನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಲಿಕ್ಕೆ ಅಂಜುತ್ತಾರೆ. ಯಾಕೆಂತ ಹೇಳಿದರೆ ಶಿಲುಬೆ ಇದ್ದರೆ ನಮಗೆ ತುಂಬ ರೀತಿಯಲ್ಲಿ ಪ್ರಾಬ್ಲಮ್ ಬರುತ್ತೆ ಅಂತ. ಇಲ್ಲ, ಯಾರ ಮನೆಯಲ್ಲಿ ಯಾರ ಹೃದಯದಲ್ಲಿ ಶಿಲುಬೆ ಇರುತ್ತೋ ಅಲ್ಲಿ ಎಲ್ಲ ಜಯವು ತುಂಬಿ ತುಳುಕುತ್ತಾ ಇರ್ತದೆ, ತುಂಬಿ ತುಳುಕ್ತಾ ಇರ್ತದೆ. Praise the Lord, praise the Lord, hallelujah, hallelujah. ವಿಮೋಚನೆ ಕಾಂಡ 23ನೇ ಅಧ್ಯಾಯ 25ನೇ ವಾಕ್ಯ ಹೇಳುತ್ತೆ, ನಿಮ್ಮ ದೇವರು ಸರ್ವೇಶ್ವರನು ಆದ ನನ್ನೊಬ್ಬನನ್ನೇ ಆರಾಧಿಸಬೇಕು, ಆಗ ನಿಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುವನು, ನಿಮ್ಮೊಳಗೆ ಯಾವ ವ್ಯಾಧಿಯೂ ಇರದಂತೆ ಮಾಡುವನು, ನಿಮ್ಮ ನಾಡಿನಲ್ಲಿ ಗರ್ಭಸ್ರಾವವಾಗಲಿ ಬಂಜೆತನವಾಗಲಿ ಇರುವುದಿಲ್ಲ, ನಿಮಗೆ ಪೂರ್ಣವಾದ ಆಯುಸ್ಸನ್ನು ಕೊಡುವೆನು, ನೀವು ಹೋಗುವ ಎಲ್ಲ ಕಡೆಗಳಲ್ಲಿಯೂ ನಾನು ಜನಗಳ ಮನಸ್ಸಿನಲ್ಲಿ ಹೆದರಿಕೆಯನ್ನು ಹುಟ್ಟಿಸಿ ಕಳವಳವನ್ನು ಉಂಟು ಮಾಡಿಸಿ ನಿಮ್ಮನ್ನು ವಿರೋಧಿಸುವವರು ಓಡಿ ಹೋಗುವಂತೆ ಮಾಡುವೆನು. Praise the Lord, praise the Lord, hallelujah, hallelujah. ಯಾರೆಲ್ಲ ಯೇಸು ನಾಮವನ್ನು ಆರಾಧಿಸ್ತಾರೋ, ಯಾರೆಲ್ಲ ಯೇಸು ನಾಮವನ್ನು ಕೂಗಿ ಕರೆಯುತ್ತಾರೋ, ಎಲ್ಲೆಲ್ಲ ಯೇಸು ನಾಮ ಮೊಳಗ್ತಾ ಇದೆಯೋ ಅಲ್ಲೆಲ್ಲ ದೇವರು ವಾಗ್ದಾನ ಮಾಡ್ತಾರೆ, ನೀನು ನನ್ನೊಬ್ಬನನ್ನೇ ಆರಾಧಿಸುವಾಗ ನಿನ್ನ ಮನೆಯಲ್ಲಿ ಮಾಡುವ ಅನ್ನ ಪಾನೀಯವನ್ನು ನಾನು ಆಶೀರ್ವದಿಸುವೆನು, ಯಾವ ವ್ಯಾಧಿಯು ನಿಮಗೆ ಉಂಟಾಗದಂತೆ ನಾನು ಮಾಡುವೆನು, ಗರ್ಭಪಾತವಾಗಲಿ ಬಂಜೆತನವಾಗಲಿ ಇರುವುದಿಲ್ಲ, ನಿಮ್ಮ ನಾಡಿನಲ್ಲಿ ಗರ್ಭಸ್ರಾವವಾಗಲಿ ಬಂಜೆತನವಾಗಲಿ ಇರುವುದಿಲ್ಲ, ನೀವು ಹೋಗುವ ಕಡೆಗಳಲ್ಲೆಲ್ಲ ನಿಮ್ಮ ಜನರ ಮನಸ್ಸಿನಲ್ಲಿ ನಾನು ಹೆದರಿಕೆಯನ್ನು ಹುಟ್ಟಿಸಿ ಕಳವಳವನ್ನು ಉಂಟು ಮಾಡಿ ನಿಮ್ಮನ್ನು ವಿರೋಧಿಸುವವರು ಓಡಿ ಹೋಗುವಂತೆ ಮಾಡುವೆನು. ಯೇಸುವನ್ನು ಆರಾಧಿಸುವವರಿಗೆ, ಯೇಸುವನ್ನು ಮಹಿಮೆ ಪಡಿಸುವವರಿಗೆ ಎಂಥ ಆಶೀರ್ವಾದ ನೋಡಿ ಪ್ರಿಯರೇ, ಎಂಥ ಆಶೀರ್ವಾದ ನೋಡಿ. ಯೇಸು ನಾಮದಲ್ಲಿ ಈ ಶಿಲುಬೆಯನ್ನಿಟ್ಟು ಶಿಲುಬೆಯ ಆರಾಧನೆಯ ರೀತಿಯಲ್ಲಿ ನಾವೀಗ ಆರಾಧಿಸುವ. ಎಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಕೂತ್ಕೊಳ್ಳುವ, ಬೆನ್ನು ಮೂಳೆ ಎಲ್ಲ ನೆಟ್ಟಗೆ ಮಾಡಿ ಇರುವ ಜಾಗದಲ್ಲಿ, ನಿಮ್ಮ ಚೇರಲ್ಲಿ ಇರ್ಬೋದು ಅಥವಾ ಕೆಳಗಡೆ ಇರ್ಬೋದು ಅಥವಾ ನೀವು ಪ್ರಾರ್ಥಿಸುವ ಜಾಗದಲ್ಲಿ ಇರ್ಬೋದು, ಹೇಗೆ ನಿಮಗೆ ಕಂಫರ್ಟ್ ಅನಿಸುತ್ತೋ ಆ ರೀತಿ ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳಿ. ಬೆನ್ನು ಮೂಳೆ ನೆಟ್ಟಗೆ ಮಾಡಿ ಯೇಸುವನ್ನು ಮಾತ್ರ ದೃಷ್ಟಿಸುವ, ಈ ಶಿಲುಬೆಯನ್ನು ಮಾತ್ರ ದೃಷ್ಟಿಸಿ. ಈ ಶಿಲುಬೆಯನ್ನು ನೋಡಿ. ಶಿಲುಬೆಯನ್ನು ನೋಡುವವರಿಗೆ ವಿಜಯ, ಶಿಲುಬೆಯನ್ನು ನೋಡುವವರಿಗೆ ಸೌಖ್ಯ, ಶಿಲುಬೆಯನ್ನು ದೃಷ್ಟಿಸುವವನಿಗೆ ಕರ್ತನೆಡೆಗೆ ತಿರುಗಿದ ಮುಖ ಅರಳುವುದು, ಲಜ್ಜೆಯಿಂದೆಂದಿಗೂ ಕುಂದಿ ಹೋಗುವುದಿಲ್ಲ. ಯೇಸುವನ್ನೇ ನೋಡಿ ಪ್ರಿಯರೇ. ನನ್ನ ಬಳಿಗೆ ಬಂದವರನ್ನು ನಾನೆಂದಿಗೂ ತಳ್ಳಿ ಬಿಡುವುದಿಲ್ಲ, ಬರಿಗೈಲಿ ಕಳಿಸುವುದೇ ಇಲ್ಲ ಎಂದು ನುಡಿದ ಯೇಸು. ನಾನೇ ನಿನ್ನ ದೇವರು, ನನಕ್ಕಿಂತ ಮಿಗಿಲಾದ ದೇವರು ಇದ್ದಾರೋ ಅಂತ ಕೇಳಿದ ದೇವರು. ನನ್ನ ಕೈ ಮೋಟುಗೈಯೋ, ನಿನ್ನನ್ನು ಸಹಾಯ ಮಾಡಲಿಕ್ಕೆ ಆಗದಷ್ಟು ಮೋಟುಗೈಯ, ನನ್ನ ಕೈ ಕುಗ್ಗಿ ಹೋಗಿದೆಯೋ ಅಂತ ಕೇಳಿದ ದೇವರು. ಆ ಯೇಸು ನಾಮವನ್ನು ನೋಡುತ್ತಾ, ಆ ಯೇಸು ನಾಮವನ್ನು ನಾವು ಕಂಪ್ಲೀಟಾಗಿ ಆ ನಾಮಕ್ಕೆ ನಮ್ಮನ್ನೇ ನಾವು ಒಪ್ಪಿಸಿಕೊಡುತ್ತಾ ಪ್ರಿಯರೇ, ನಾವು ಆರಾಧನೆ ಮಾಡುವ, ನಮ್ಮ ಈ ದೇಹವೆಂಬ ದೇವಾಲಯವನ್ನು ಯೇಸುವಿಗೆ ಒಪ್ಪಿಸಿಕೊಡುವ. ಈ ದೇಹವೆಂಬ ದೇವಾಲಯದಲ್ಲಿ ನಾವು ಅರಿತು ಅರಿಯದೆ ಮಾಡಿದ ಎಲ್ಲ ಪಾಪಗಳನ್ನು ಯೇಸುವಿಗೆ ಅರಿಕೆ ಮಾಡುವ. ಯೇಸುವೆ, ಯೋಚನೆಯಿಂದ, ವಾಕ್ಯೆಯಿಂದ, ಕ್ರಿಯೆಯಿಂದ ನಾನು ಅನೇಕ ಪಾಪಾಪರಾಧಗಳನ್ನು ಮಾಡಿದ್ದೀನಿ ಸ್ವಾಮಿ. ನನ್ನ ಮೇಲೆ ಕರುಣೆಯಾಗಿರಿ ಯೇಸುವೆ, ಕೃಪೆಯಿಂದ ತುಂಬಿರಿ ಸ್ವಾಮಿ. ಎಲ್ಲ ಬಲಹೀನತೆಗಳು ಬಿಟ್ಟು ಹೋಗಲಿ ಯೇಸುವೆ. ನಿಮಗೆ ಗೊತ್ತಿಲ್ಲದೆ ಯೇಸುವೆ, ನನಗೆ ಗೊತ್ತಿದ್ದು ಗೊತ್ತಿಲ್ಲದೆ ಯೇಸುವೆ ಏನು ಸಂಭವಿಸುವುದಿಲ್ಲ ಅಂತ ಹೇಳಿ ಅನೇಕ ಪಾಪಗಳನ್ನು ಮಾಡಿ ನಿಮ್ಮಿಂದ ನಾನು ದೂರ ಹೋಗಿದ್ದೀನಿ ಸ್ವಾಮಿ. ಇದೋ ಯೇಸುವೆ, ಈ ನಿಮಿಷದಲ್ಲಿ ನಿಮ್ಮ ಸನ್ನಿಧಿಗೆ ನಿಮ್ಮ ಮಗಳಾಗಿ ಮಗನಾಗಿ ಬಂದಿದ್ದೇನೆ ಯೇಸುವೆ. ದುಂದುಗಾರ ಮಗ ಮರಳಿ ಬಂದಂತೆ, ಸಮಾರಿಯದ ಸ್ತ್ರೀ ಮರಳಿ ಬಂದಂತೆ ಯೇಸುವೆ, ವ್ಯಭಿಚಾರದ ಮಹಿಳೆ ಮರಳಿ ಬಂದಂತೆ ನಾನು ನಿಮ್ಮ ಸನ್ನಿಧಿಗೆ ಮರಳಿ ಬಂದಿದ್ದೇನೆ ಸ್ವಾಮಿ. ನಿಮ್ಮ ಆ ಗಾಯವುಳ್ಳ ಕರಗಳಿಂದ ನನ್ನನ್ನು ಮುಟ್ಟಿರಿ ಸ್ವಾಮಿ ಯೇಸುವೆ. ನಿಮ್ಮ ಕಲ್ವಾರಿ ಶಿಲುಬೆಯಲ್ಲಿ ತೊಳೆದ ಆ ಪರಿಶುದ್ಧ ರಕ್ತ, ನಿಮ್ಮ ಕಲ್ವಾರಿ ಶಿಲುಬೆಯಲ್ಲಿ ನೀವು ಸುರಿಸಿದ ಆ ಪರಿಶುದ್ಧ ರಕ್ತದಿಂದ ನನ್ನ ಆತ್ಮ, ಮನಸ್ಸು, ಶರೀರ, ಬೋಧ, ಉಪಬೋಧ, ಸುಬೋಧ, ಮನಸ್ಸು, ಮನಸಾಕ್ಷಿ, ರಕ್ತ, ನರನಾಡಿ, ಕೀಳು, ಮಜ್ಜ, ಮಾಂಸಖಂಡಗಳನ್ನು ತೊಳೆದು ಶುದ್ಧೀಕರಿಸುವುದಕ್ಕಾಗಿ ಸ್ತೋತ್ರ. ಆತ್ಮರಿಂದ ನನ್ನನ್ನು ಅಭಿಷೇಕಿಸುವುದಕ್ಕಾಗಿ ಸ್ತೋತ್ರ. ಈ ವೇಳೆಯಲ್ಲಿ ಯಾರನ್ನೆಲ್ಲ ನೀವು ಪ್ರಾರ್ಥನೆಯಲ್ಲಿ ಸ್ಮರಿಸಿಕೊಳ್ತೀರೋ, ನೆನೆಸಿಕೊಳ್ತೀರೋ ಅವ್ರನ್ನ ಸ್ಮರಿಸಿಕೊಳ್ಳಿರಿ ಪ್ರಿಯರೇ. ಈ ಶಿಲುಬೆಯ ಮುಂದಕ್ಕೆ ಅವರೆಲ್ಲರನ್ನು ಕರೆದು ತರುವ, ಯಾರೆಲ್ಲನೂ ಅವರನ್ನೆಲ್ಲನೂ ಕರೆದು ತರುವ. ದುರ್ಗುಣ ದುರಭ್ಯಾಸಗಳಿರ್ಬೋದು, ಕುಟುಂಬದಲ್ಲಿ ಅಶಾಂತಿ ಇರ್ಬೋದು, ಸಾಲದ ಬಾಧೆಯಿಂದ ನರಳುತ್ತಾ ಇರ್ಬೋದು, ಅನೇಕ ರೀತಿಯಲ್ಲಿ ಆ ಗೊಂದಲಗಳಿಂದ ತತ್ತರಿಸುತ್ತಾ, ಸಮಸ್ಯೆಗಳಿಂದ ಬಳಲುತ್ತಾ, ದಿನಾ ಕಣ್ಣೀರು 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 ಸಾಕಾಗಿ ಹೋಗಿದೆ ಯೇಸುವೆ. ರೋಗದಿಂದ ಟ್ಯಾಬ್ಲೆಟ್ ತಕೊಂಡು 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 ಸಾಕಾಗಿ ಹೋಗಿದೆ ಯೇಸುವೆ. ಇಗೋ ಸ್ವಾಮಿ, ಬಂದಿದ್ದೇನೆ ಸ್ವಾಮಿ, ನಿಮ್ಮ ಮಗಳು ನಿಮ್ಮ ಮಗಳನ್ನ ನಾನು ಸ್ಮರಿಸಿಕೊಳ್ಳುತ್ತಾ ಈ ನಿಮ್ಮ ಮುಂದೆ, ಈ ಶಿಲುಬೆಯ ಮುಂದೆ ಮೊಣಕಾಲೂರಿ ಯೇಸುವೆ, ನಿಮ್ಮ ಮಗಳಾಗಿ ಮಗನಾಗಿ ಯೇಸುವೆ ನಾನು ಸಮರ್ಪಿಸ್ತಾ ಕೂತಿದ್ದೇನೆ ಸ್ವಾಮಿ. ಯೇಸುವೆ ಆಶೀರ್ವದಿಸಿರಿ ಸ್ವಾಮಿ, ಆಶೀರ್ವದಿಸಿರಿ ಯೇಸುವೆ. ಪ್ರಿಯರೇ, ನಿಮ್ಮ ಎಲ್ಲ ಸಾಲಗಳನ್ನು ಯೇಸುವಿನ ಈ ಶಿಲುಬೆಗೆ ಸಮರ್ಪಿಸಿ, ಸಮರ್ಪಿಸಿ. ಅವರಿಗೆ ಅಸಾಧ್ಯವಾದುದು ಯಾವುದಿಲ್ಲ, ಯಾವುದೂ ಇಲ್ಲ. ಫಿಲಿಪ್ಪಿ 4:19 ಹೇಳುತ್ತೆ, ದೇವರು ತನ್ನ ಮಹದೈಶ್ವರ್ಯದಿಂದ ಕ್ರಿಸ್ತೇಸುವಿನ ಮೂಲಕ ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸ್ತಾರೆ. ದೇವರು ನಮ್ಮ ಐಶ್ವರ್ಯ, ದೇವರು ನಮ್ಮ ಆಸ್ತಿ, ಅವರು ಒದಗಿಸುವ ದೇವರು, ಅವರು ಪೂರೈಸುವ ದೇವರು, ಅವರು ಕೊಡುವ ದೇವರು. ಯೇಸುವಿಗೆ ಸಮರ್ಪಿಸಿ. ಅವರೆಲ್ಲದರಿಂದ ನಮ್ಮನ್ನು ಬಿಡುಗಡೆ ಮಾಡಿ ನಮ್ಮ ಅವಶ್ಯಕತೆಗಳನ್ನು ಅವರು ಸಂಧಿಸ್ತಾರೆ. ಎರಡನೆಯದು, ಕ್ಷಮಿಸಲಿಕ್ಕೆ ಆಗದೇ ಇರುವವರು, ಕ್ಷಮಿಸಲಿಕ್ಕೆ ಆಗದೇ ಇರುವವರು. ಮತ್ತಾಯನ ಶುಭ ಸಂದೇಶ 5ನೇ ಅಧ್ಯಾಯ 44-45 ವಾಕ್ಯ ಹೇಳುತ್ತೆ, ನಿನ್ನನ್ನು ಪೀಡಿಸಿದವರಿಗಾಗಿ ಪ್ರಾರ್ಥಿಸು, ನಿನ್ನನ್ನು ನೋಯಿಸಿದವರಿಗಾಗಿ ನೀನು ಪ್ರಾರ್ಥಿಸುವಾಗ, ಅವರನ್ನು ಕ್ಷಮಿಸಿ ಪ್ರಾರ್ಥಿಸುವಾಗ ನೀನು ಸ್ವರ್ಗೀಯ ದೇವರ ಮಗಳಾಗ್ತೀಯ, ಮಗನಾಗ್ತೀಯ. ಇರ್ಬೋದು, ನಿನ್ನ ಬೆನ್ನಿಗೆ ಚಾಕು ಹಾಕಿದವರು, ನಿನ್ನನ್ನು ಹಿಂಸೆ ಪಡಿಸಿದವರು, ನಿನ್ನನ್ನು ನೋಯಿಸಿದವರು, ನಿನ್ನ ಹೆಸರನ್ನು ಹಾಳು ಮಾಡಿದವರು, ನಿನ್ನ ಕೆಲಸವನ್ನು ಕಿತ್ತುಕೊಂಡವರು, ನಿನ್ನ ಕುಟುಂಬವನ್ನು ರೋಡಿಗೆ ತಂದವರು ಇರ್ಬೋದು. ಅನೇಕ ರೀತಿಯಲ್ಲಿ ನಿನಗೆ ದ್ರೋಹ ಮಾಡಿದವರು, ನಿನ್ನ ಗಂಡನ ಕಿತ್ಕೊಂಡವರು, ಹೆಂಡತಿಯನ್ನು ಕಿತ್ತುಕೊಂಡವರು, ಅನೇಕ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ನಿನಗೆ ತೊಂದರೆ ಕೊಟ್ಟವರು, ತೊಂದರೆ ಕೊಟ್ಟವರು. ಅವ್ರನ್ನ ಈ ಶಿಲುಬೆಯ ಬುಡಕ್ಕೆ ಸಮರ್ಪಿಸು, ಶಿಲುಬೆಯ ಬುಡಕ್ಕೆ ಸಮರ್ಪಿಸು. ಅಪ್ಪ ಯೇಸುವೆ, ಆಗ್ತಾ ಇಲ್ಲ ಸ್ವಾಮಿ ಕ್ಷಮಿಸಕ್ಕೆ, ಚುಚ್ಚಿ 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 ನೋಯಿಸ್ತಾ ಇದ್ದಾರೆ ಯೇಸುವೆ, ನನಗೆ ಆಗ್ತಾ ಇಲ್ಲ ಸ್ವಾಮಿ. ನೀವು ಆ ಶಿಲುಬೆಯ ಮೇಲಿಂದ ನೀವು ನುಡಿದಿರಿ, ಪಿತನೇ ಇವರೇನು ಮಾಡುತ್ತಿರುವರೋ ಇವರ ಅರಿಯರು, ಇವರನ್ನು ಮನ್ನಿಸಿರಿ ಅಂತ. ಆ ಪ್ರಾರ್ಥನೆಯನ್ನು ಒಂದು 10 ಸಲ ಹೇಳಿ. ಪಿತನೇ ಇವರೇನು ಮಾಡುತ್ತಿರುವರೋ ಇವರ ಅರಿಯರು, ಇವರನ್ನು ಮನ್ನಿಸಿರಿ ಸ್ವಾಮಿ. ಪಿತನೇ ಇವರೇನು ಮಾಡುತ್ತಿರುವರೋ ಇವರ ಅರಿಯರು, ಇವರನ್ನು ಮನ್ನಿಸಿರಿ ಯೇಸುವೆ. ನಿಮ್ಮ ಎರಡು ಕರಗಳನ್ನು ಮೇಲೆ ಹಾಕಿ 10 ಸಲ ಹೇಳಿ ಪ್ರಿಯರೇ. ಪಿತನೇ ಇವರೇನು ಮಾಡುತ್ತಿರುವರೋ ಇವರ ಅರಿಯರು, ಇವರನ್ನು ಮನ್ನಿಸಿರಿ. ಪಿತನೇ ಇವರೇನು ಮಾಡುತ್ತಿರುವರೋ ಇವರ ಅರಿಯರು, ಇವರನ್ನು ಮನ್ನಿಸಿರಿ. ಹೇಳಿ ಪ್ರಿಯರೇ. ಸ್ತುತಿಗಳ ಸಿಂಹಾಸನದಲ್ಲಿ ವಾಸ ಮಾಡುವ ದೇವರು, ಕ್ಷಮಿಸಲು ಕ್ಷಮೆಯ ಹಸ್ತ್ರವನ್ನು ಈ ಲೋಕಕ್ಕೆ ತೋರಿಸಿಕೊಟ್ಟ ದೇವರು, ಶಿಲುಬೆಯ ಮರಣದ ಮೂಲಕ ಆ ಅಷ್ಟು ಹಿಂಸಿಸಿದವರು, ನೋಯಿಸಿದವರು, ಶಿಲುಬೆಗೆ ಜಡಿದು ತನ್ನನ್ನು ಕೊಂದವರನ್ನೇ ಕ್ಷಮಿಸಿ ಪ್ರೀತಿಸಿದ ದೇವರು. ಆ ಪ್ರೀತಿಯ ದೇವರ ಮಕ್ಕಳು ನಾವು ಪ್ರಿಯರೇ. ಅವರು ತೋರಿಸಿಕೊಟ್ರು ಕ್ಷಮೆ ಅಂದರೆ ಏನು ಅಂತ. ಅವರು ಬರೀ ಬಾಯಲ್ಲಿ ಹೇಳಲಿಲ್ಲ, ಶಿಲುಬೆಯ ಮೇಲೆ ಅದನ್ನು ತೋರಿಸಿಕೊಟ್ರು, ತೋರಿಸಿಕೊಟ್ರು. ನಾವು ಅವರ ಮಕ್ಕಳು. ಈ ಲೋಕಕ್ಕೆ ಬರುವಾಗ ನಾವು ಏನು ಹೊತ್ಕೊಂಡು ಬಂದಿಲ್ಲ, ಏನು ಹೊತ್ತುಕೊಂಡು ಹೋಗೋದಿಲ್ಲ. ಈ ಶಿಲುಬೆಗೆ ಸಮರ್ಪಿಸಿ. ನೋಯಿಸಿದವರು, ಹಿಂಸಿಸಿದವರು, ದೂಷಿಸಿದವರು, ಬೆನ್ನಿಗೆ ಚಾಕು ಹಾಕಿದವರು, ಹೃದಯಕ್ಕೆ ತಿವಿದವರು, ಎಲ್ಲರನ್ನು ಸಮರ್ಪಿಸಿ, ಸಮರ್ಪಿಸಿ. ಒಂದು ಕಡೆ ಈ ಶಿಲುಬೆಯ ಒಂದು ಬದಿಯಲ್ಲಿ ನೀವು ನಿಲ್ಲುವಾಗ ನೀವು ಇಮ್ಯಾಜ್ ಮಾಡಿ, ಹಾಗೆ ನೆನೆಸಿಕೊಳ್ಳಿ. ಇನ್ನೊಂದು ಶಿಲುಬೆಯ ಇನ್ನೊಂದು ಭಾಗದಲ್ಲಿ ಅವರನ್ನು ನಿಲ್ಲಿಸಿ, ಆ ಯೇಸುವಿನ ಪಾದವನ್ನು ಹಿಡೀರಿ, ಯೇಸುವಿನ ಪಾದವನ್ನು ಹಿಡೀರಿ. ಯೇಸುವೆ, ಕ್ಷಮಿಸಲಿಕ್ಕೆ ಕೊಟ್ಟ ಮನಸ್ಸು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಕ್ಷಮೆಯ ನಾಯಕನೇ, ಕ್ಷಮಿಸುವ ದೊರೆಯೇ, ಆ ಕ್ಷಮೆಯ ಶಕ್ತಿಯಿಂದ ನನ್ನನ್ನು ತುಂಬಿಸಿದ್ದಕ್ಕಾಗಿ ಸ್ತೋತ್ರ ಯೇಸುವೆ ಅಂತ ಎಲ್ಲವನ್ನು ಕ್ಷಮಿಸಿ. ಮೊದಲು ಎಲ್ಲ ಪಾಪಕ್ಕೆ ಕ್ಷಮೆ ಕೇಳಿ, ಎರಡನೆಯದು ಎಲ್ಲರನ್ನು ಕ್ಷಮಿಸಿ. ಕ್ಷಮೆ ಬೇಡಿ, ಕ್ಷಮೆ ನೀಡಿ, ಕ್ಷಮೆ ಬೇಡಿ, ಕ್ಷಮೆ ನೀಡಿ. ಮೂರನೆಯದು ಪ್ರಿಯರೇ, ನಮ್ಮ ಎಲ್ಲ ರೋಗ ಬಾಧೆಗಳನ್ನು ಯೇಸುವಿನ ಶಿಲುಬೆಗೆ ಸಮರ್ಪಿಸುವ. ಶಿರಸಿನಿಂದ ಪಾದದ ಬುಡದವರೆಗಿರುವ ಎಲ್ಲ ರೋಗಗಳು, ನಿಮ್ಮ ಎರಡು ಕರಗಳನ್ನು ಹೀಗೆ ಈ ಶಿಲುಬೆಯ ಎದುರಿಗೆ ನೀವು ಚಾಚಿ, ಎರಡು ಕರಗಳನ್ನು ಹೀಗೆ ಚಾಚಿ, ನಿಮ್ಮ ಎರಡು ಕರಗಳನ್ನು ಹೀಗೆ ಶಿಲುಬೆಯ ನೆಟ್ಟಗೆ ಚಾಚಿ, ಯೇಸುವೆ, ಈ ಕಲ್ವಾರಿ ಶಿಲುಬೆಯಲ್ಲಿ ನೀವು ಸುರಿಸಿದ ಆ ಪರಿಶುದ್ಧ ರಕ್ತದ ಒಂದು ಹನಿಯನ್ನು ಈ ನನ್ನ ಚಾಚಲ್ಪಟ್ಟ ನನ್ನ ಕರಗಳಿಗೆ ನೀವು ಸುರಿಸುವುದಕ್ಕಾಗಿ ಸ್ತೋತ್ರ ಯೇಸುವೆ. ಈ ಕರಗಳನ್ನು ನಾನು ಯಾವ ಜಾಗದಲ್ಲಿ ಎಲ್ಲ ಇಟ್ಟು ನಾನು ಪ್ರಾರ್ಥಿಸ್ತೇನೋ ಯೇಸುವೆ, ಆ ಜಾಗದಲ್ಲಿರುವಂತಹ ಎಲ್ಲ ನೋವುಗಳು, ರೋಗಗಳು ಯೇಸುವೆ ನಿಮ್ಮ ಶಿಲುಬೆಯ ಮರಣದ ಶಕ್ತಿಯಿಂದ, ನಿಮ್ಮ ಪುನರುತ್ಥಾನದ ಶಕ್ತಿಯಿಂದ ಸೌಖ್ಯದ ಶಕ್ತಿ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ ಯೇಸುವೆ. Hallelujah, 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 hallelujah. ಯೇಸುವೆ, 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 ಯೇಸುವೆ. Hallelujah, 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 hallelujah. ನಿಮಗೆ ಎಲ್ಲಿ ನೋವಿದೆಯೋ ಆ ಜಾಗದಲ್ಲಿ ಕೈ ಇಡಿ. ಒಂದೊಂದು ಭಾಗಗಳನ್ನು ನಾವು ಹೀಗೆ ಸಮರ್ಪಿಸಿಕೊಂಡು ಬರುವ. ನಿಮ್ಮ ಎರಡು ಕರಗಳನ್ನು ನಿಮ್ಮ ತಲೆಯ ಮೇಲೆ ಹೀಗೆ ಇಡುವ. ನಿಮ್ಮ ಎರಡು ಕರಗಳನ್ನು ತಲೆಯ ಮೇಲೆ ಇಡಿ, ಎರಡು ಕರಗಳನ್ನು ತಲೆಯ ಮೇಲೆ ಇಡಿ. ಯೇಸುವಿಗೆ ಹೇಳಿ, ಯೇಸುವೆ, ನನ್ನ ಈ ಶಿರಸ್ಸನ್ನು, ಈ ತಲೆಯನ್ನು ನಿಮ್ಮ ಕರಗಳಿಗೆ ಸಮರ್ಪಿಸ್ತೇನೆ. ನನ್ನ ಮುಮ್ಮೆದುಳು, ಹಿಮ್ಮೆದುಳು, ಬಲ ಮೆದುಳು, ಎಡಮೆದುಳು, ಎಲ್ಲ ಭಾಗಗಳನ್ನು, ಮೆದುಳಿನ ಕೋಶ ಕೋಶವನ್ನು ಸಮರ್ಪಿಸ್ತೇನೆ ಸ್ವಾಮಿ. ನನಗೆ ಗೊತ್ತಿದ್ದು ಗೊತ್ತಿಲ್ಲದೆ ನನ್ನ ಮೆದುಳಿಗೆ ಸೇರಿಕೊಂಡಿರುವಂತಹ, ನನ್ನ ಮೆದುಳಿಗೆ ಬಂದಿರುವ ಯಾವುದಾದರೂ ರೋಗಗಳು, ಗಡ್ಡೆಗಳು ಯೇಸುವೆ ನಿಮ್ಮ ಶಿಲುಬೆಯ ಶಕ್ತಿ, ಪುನರುತ್ಥಾನದ ಶಕ್ತಿ, ಕಲ್ವಾರಿ ಶಿಲುಬೆಯಲ್ಲಿ ನೀವು ಸುರಿಸಿದ ಆ ಪರಿಶುದ್ಧ ರಕ್ತದ ಶಕ್ತಿಯಿಂದ, ನಿಮ್ಮ ನಾಮದ ಬಲದಿಂದ ಯೇಸುವೆ ಅದು ಕರಗಿ ಪುಡಿ ಪುಡಿಯಾಗಿ ಹೋಗಲಿ ಸ್ವಾಮಿ. ಎಲ್ಲ ಕೇಡು ಕೆಟ್ಟದುಗಳು ಯೇಸುವೆ ನಿಮ್ಮ ಕರುಣೆಯಿಂದ ಬಿಟ್ಟು ಹೋಗಿದ್ದಕ್ಕಾಗಿ ಸ್ತೋತ್ರ. ಸೌಖ್ಯದ ಶಕ್ತಿ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ನನ್ನ ಮನಸ್ಸಿನಲ್ಲಿರುವ ಎಲ್ಲ ದುರಾಲೋಚನೆಗಳು, ದುರಾತ್ಮನ ಶಕ್ತಿಗಳು, ಅಂಧಕಾರದ ಶಕ್ತಿಗಳು, ಕಾಮಮೋಹದ ಶಕ್ತಿಗಳು ಯೇಸುವೆ, ಎಲ್ಲ ದ್ವೇಷಾಸೂಯೆ ಶಕ್ತಿಗಳು ಈ ನಿಮಿಷದಲ್ಲಿ ಸುಟ್ಟು ಭಸ್ಮವಾಗಿ ಯೇಸುವೆ ನಿಮ್ಮ ಸೌಖ್ಯದ ಶಕ್ತಿ, ದಿವ್ಯ ಶಕ್ತಿ ನನ್ನ ತಲೆಯಲ್ಲಿ ಹರಿದು ಹೋಗುವುದಕ್ಕಾಗಿ ಸ್ತೋತ್ರ ಯೇಸುವೆ. ನಿಮ್ಮ ಈ ಸ್ಕಲ್, ಈ ತಲೆಬುರುಡೆಯನ್ನು ಸಮರ್ಪಿಸುವ ಪ್ರಿಯರೇ, ತಲೆಬುರುಡೆಯಿಂದ ಬರುವಂತಹ ದುರ್ವಾಸನೆ, ನೋವು, ತಲೆನೋವು ಸಮರ್ಪಿಸಿ, ಕೂದಲು ಉದುರುವಿಕೆ, ಎಲ್ಲ ಗ್ರಂಥಿಗಳು, ಎಲ್ಲ ಕೋಶಗಳು, ತಲೆಯಲ್ಲಿರುವಂತಹ ಎಲ್ಲ ಕೋಶಗಳು, ನರನಾಡಿಗಳನ್ನು ಯೇಸುವಿಗೆ ಸಮರ್ಪಿಸಿ ಪ್ರಿಯರೇ. ಎಲ್ಲ ಸಮರ್ಪಿಸಿ ಒಪ್ಪಿಸಿಕೊಡುವ ಯೇಸುವಿನ ಆ ಕಲ್ವಾರಿ ಶಿಲುಬೆಯಿಂದ ಆ ಸುರಿಸಿದ ಪರಿಶುದ್ಧ ರಕ್ತ ಕೋಶಗಳನ್ನು ತೊಳೆದು ಶುದ್ಧೀಕರಿಸಲ್ಪಡಲಿ. ಯೇಸುವೆ ಸೌಖ್ಯದ ಶಕ್ತಿ ಇಳಿದು ಬರಲಿ. ನಿಮ್ಮ ಶಿಲುಬೆಯ ಶಕ್ತಿ, ಪುನರುತ್ಥಾನದ ಶಕ್ತಿಯಿಂದ ಯೇಸುವೆ ಸೌಖ್ಯ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ಪ್ರಿಯರೇ, ನಮ್ಮ ಹಣೆ, ಎರಡು ಕೆನ್ನೆ, ಗಲ್ಲ, ಮೂಗು ಎಲ್ಲವನ್ನು ಯೇಸುವಿಗೆ ಸಮರ್ಪಿಸುವ, ಎರಡು ಕಣ್ಣುಗಳು, ಎರಡು ಕಿವಿಗಳನ್ನು ಸಮರ್ಪಿಸುವ. ಯೇಸುವೆ, ನನ್ನ ನೆತ್ತಿಯನ್ನು ಸಮರ್ಪಿಸ್ತೇನೆ ಸ್ವಾಮಿ. ಎಲ್ಲ ಕಫದ ಪ್ರಾಬ್ಲಮ್ ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ಯೇಸುವೆ, ಎಲ್ಲ ಟೆನ್ಷನ್ಸ್ಗಳು ಯೇಸು ನಾಮದಲ್ಲಿ ನೀಗಿ ಹೋಗಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ಎಲ್ಲ ತಲೆನೋವು, ಮೈಗ್ರೇನ್ ಹೆಡೇಕ್ ಯೇಸು ನಾಮದಲ್ಲಿ ಬಿಟ್ಟು ಹೋಗಿದ್ದಕ್ಕಾಗಿ ಸ್ತೋತ್ರ. ನನ್ನ ಮುಖದಲ್ಲಿ ಇರುವಂತಹ ಎಲ್ಲ ಗುಳ್ಳೆಗಳು, ಮೊಡವೆಗಳು, ಮಲಾಸ್ಮ ಯೇಸುವೆ, ಎಲ್ಲ ಹೈಪರ್ ಪಿಗ್ಮೆಂಟೇಷನ್ ಎಲ್ಲವೂ ನಿಮ್ಮ ಕರುಣೆಯಿಂದ ನಿಮ್ಮ ರಕ್ತದಲ್ಲಿ ತೊಳೆದು ಶುದ್ಧೀಕರಿಸಲ್ಪಟ್ಟು ಸೌಖ್ಯದ ಶಕ್ತಿ ಇಳಿದು ಬರಲಿ. ನನ್ನ ಕಣ್ಣಿನಲ್ಲಿರುವಂತಹ ಎಲ್ಲ ತೊಂದರೆಗಳು ಯೇಸುವೆ ನಿಮ್ಮ ಕರುಣೆಯಿಂದ ಬಿಟ್ಟು ಹೋಗಲಿ ಸ್ವಾಮಿ. ಸೌಖ್ಯದ ಶಕ್ತಿ ಇಳಿದು ಬರಲಿ. ನನ್ನ ಕಿವಿ, ಎರಡು ಕಿವಿಗಳು ಯೇಸು ನಾಮದಲ್ಲಿ ತೆರೆಯಲ್ಪಡಲಿ. ಕಿವಿಗೆ ಬಂದಿರುವಂತಹ ಎಲ್ಲ ರೋಗಗಳು ಬಿಟ್ಟು ಹೋಗಲಿ ಸ್ವಾಮಿ. ಈ ನಿಮಿಷದಲ್ಲಿ ಕಿವಿ ತೆರೆಯಲ್ಪಡಲಿ. ಎಫೆತ ಯೇಸು ನಾಮದಲ್ಲಿ ತೆರೆಯಲ್ಪಡಲಿ ಸ್ವಾಮಿ. ಸೌಖ್ಯ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ಗಲ್ಲ ಯೇಸು ನಾಮದಲ್ಲಿ ಸೌಖ್ಯ ಇಳಿದು ಬರಲಿ. ಯೇಸುವೆ, ನನ್ನ ಮೂಗನ್ನು ಸಮರ್ಪಿಸ್ತೇನೆ. ಮೂಗಿನಲ್ಲಿ ಬೆಳೆಯುವಂತಹ ದುರ್ಮಾಂಸಗಳು ಯೇಸುವೆ ನಿಮ್ಮ ಕರುಣೆಯಿಂದ ಬಿಟ್ಟು ಹೋಗಿದ್ದಕ್ಕಾಗಿ ಸ್ತೋತ್ರ. ಮೂಗಿನಲ್ಲಿ ಬರುವ ದುರ್ವಾಸನೆ ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ ಸ್ವಾಮಿ. ಯೇಸುವೆ, ನನ್ನ ತುಟಿಗಳು, ಹಲ್ಲುಗಳು, ಯೇಸುವೆ ಒಸಡುಗಳು, ಯೇಸುವೆ ನಾಲಿಗೆ, ಗಂಟಲು ಎಲ್ಲವನ್ನು ಸಮರ್ಪಿಸ್ತೇನೆ. ನಿಮ್ಮ ದಿವ್ಯ ಶಕ್ತಿಯಿಂದ ಈ ನಿಮಿಷದಲ್ಲಿ ಸೌಖ್ಯದ ಶಕ್ತಿ ಇಳಿದು ಬರಲಿ ಸ್ವಾಮಿ. ಕರುಣೆ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನನ್ನ ಈ ಗಂಟಲನ್ನು ಸಮರ್ಪಿಸ್ತೇನೆ ಸ್ವಾಮಿ. ಗಂಟಲಿಗೆ ಬಂದಿರುವ ಎಲ್ಲ ರೋಗಗಳನ್ನು ಸಮರ್ಪಿಸ್ತೇನೆ. ಥೈರಾಯ್ಡ್ ಗ್ಲಾನ್ಸನ್ನು ಮುಟ್ಟಿ ಸೌಖ್ಯಪಡಿಸಿರಿ ಸ್ವಾಮಿ. ದಿವ್ಯ ಶಕ್ತಿ ಇಳಿದು ಬರಲಿ. ಎಲ್ಲ ಕ್ಯಾನ್ಸರ್ ವೈರಸ್ಗಳು ಯೇಸು ನಾಮದಲ್ಲಿ ನನ್ನ ಶರೀರದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆ ಇದ್ದರೆ, ನನ್ನ ಕುಟುಂಬದಲ್ಲಿ ಇದ್ದರೆ ಯೇಸುವೆ ಈ ನಿಮಿಷದಲ್ಲಿ ಸೌಖ್ಯದ ಶಕ್ತಿ ಇಳಿದು ಬರಲಿ ಸ್ವಾಮಿ. ಎಲ್ಲ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಯೇಸು ನಾಮದಲ್ಲಿ ಸರಿಯಾಗಲಿ. ಪ್ರಾರ್ಥಿಸುವ ಪ್ರಿಯರೇ, ಸ್ತುತಿ ಮಾಡಿ ಪ್ರಾರ್ಥಿಸುವ. ಹಾಲೆಲೂಯ, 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 ಹಾಲೆಲೂಯ. ಯೇಸುವೆ ದಿವ್ಯ ಶಕ್ತಿ ಇಳಿದು ಬರಲಿ ಸ್ವಾಮಿ. ಕರುಣೆ ಇಳಿದು ಬರಲಿ. ಸೌಖ್ಯದ ಶಕ್ತಿ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ಪ್ರಿಯರೇ, ನಮ್ಮ ಬೆನ್ನು ಮೂಳೆಯನ್ನು ಯೇಸುವಿಗೆ ಸಮರ್ಪಿಸುವ. ಬೆನ್ನು ಮೂಳೆಯಲ್ಲಿರುವ ನೋವು, ಸ್ಪೈನಲ್ ಕಾರ್ಡಲ್ಲಿರುವ ನೋವು, ಎಲ್ಲ ರೋಗಗಳು, ಯಾವುದಾದರೂ ಆ ಬೋನಿಗೆ ಬಂದಿರುವ ಯಾವುದಾದ್ರೂ ಕಾಯಿಲೆಗಳಿದ್ದರೆ ಯೇಸುವೆ ಈ ನಿಮಿಷದಲ್ಲಿ ಸೌಖ್ಯದ ಶಕ್ತಿ ಇಳಿದು ಬರಲಿ. ಎಲ್ಲ ರಿಬ್ಸಿಗೆ ಸೌಖ್ಯದ ಶಕ್ತಿ ಇಳಿದು ಬರಲಿ. ಕರುಣೆ ಇಳಿದು ಬರಲಿ ಸ್ವಾಮಿ. ಕೃಪೆಯಿಂದ ತುಂಬಿರಿ ಯೇಸುವೆ. ನಿಮಗೆ ಅಸಾಧ್ಯವೆಂಬುದು ಯಾವುದೂ ಇಲ್ಲದೆ ಇರುವುದಕ್ಕಾಗಿ ಸ್ತೋತ್ರ ಯೇಸುವೆ. ಪ್ರಿಯರೇ, ನಮ್ಮ ಈ ಶ್ವಾಸನಾಳವನ್ನು ಯೇಸುವಿಗೆ ಸಮರ್ಪಿಸುವ. ಯೇಸುವೆ, ಶ್ವಾಸನಾಳವನ್ನು ಸಮರ್ಪಿಸ್ತೇನೆ ಸ್ವಾಮಿ. ಶ್ವಾಸಕೋಶವನ್ನು ಸಮರ್ಪಿಸ್ತೇನೆ. ಸರಿಯಾಗಿ ಆಕ್ಸಿಜನ್ ಸೆಳೆದುಕೊಳ್ಳಲು ಯೇಸುವೆ ನಿಮ್ಮ ಕರುಣೆ ಇಳಿದು ಬರಲಿ ಸ್ವಾಮಿ. ಯೇಸುವೆ ಸೌಖ್ಯದ ಶಕ್ತಿ ಇಳಿದು ಬರಲಿ. ಪ್ರಿಯರೇ, ನಮ್ಮ ಹಾರ್ಟನ್ನು ಸಮರ್ಪಿಸುವ. ಇತ್ತೀಚಿನ ದಿನಗಳಲ್ಲಿ ತುಂಬ ಹಾರ್ಟ್ ಅಟ್ಯಾಕ್ ಚಿಕ್ಕ ಮಕ್ಕಳಿಗಿರ್ಬೋದು, ಸ್ಟೂಡೆಂಟ್ಸಿಗಿರ್ಬೋದು, ಹಿರಿಯರಿಗಿರ್ಬೋದು, ಮಧ್ಯಮ ಪ್ರಾಯದವರಿಗಿರ್ಬೋದು, ತುಂಬ ಮಂದಿಗೆ ಹಾರ್ಟ್ ಪ್ರಾಬ್ಲಮ್.
ಹಾರ್ಟ್ ಬ್ಲಾಕ್ಸ್ ಯೇಸುವೆ, ಈ ನಿಮಿಷದಲ್ಲಿ ಕಲ್ವಾರಿ ಶಿಲುಬೆಯಲ್ಲಿ ನೀವು ಸುರಿಸಿದ ಆ ದಿವ್ಯ ಶಕ್ತಿ ನನ್ನ ಹೃದಯದ ಮೂಲೆ ಮೂಲೆ ಕೋಣೆ ಕೋಣೆಗೆ ಹರಿಯಲಿ ಸ್ವಾಮಿ. ಎಲ್ಲ ಬ್ಲಾಕ್ಸ್ಗಳು ಪುಡಿ ಪುಡಿಯಾಗಿ ಹೋಗಲಿ ಯೇಸುವೆ. ಎಲ್ಲ ಯೇಸುವೆ ಏನೇನು ತೊಂದರೆ ಇದೆಯೋ ಹಾರ್ಟಲ್ಲಿ ಅದೆಲ್ಲವೂ ಈ ನಿಮಿಷದಲ್ಲಿ ನಿಮ್ಮ ಕರುಣೆಯಿಂದ ದಿವ್ಯ ಶಕ್ತಿ ಹರಿದು ಬಂದು ಸೌಖ್ಯ ಇಳಿದು ಬರಲಿ ಸ್ವಾಮಿ. ನನ್ನ ಹಾರ್ಟನ್ನು ಬಲಪಡಿಸಿದಕ್ಕಾಗಿ ಸ್ತೋತ್ರ, ಸೌಖ್ಯ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ, ಕರುಣೆಯಿಂದ ತುಂಬಿದ್ದಕ್ಕಾಗಿ ಸ್ತೋತ್ರ, ಕೃಪೆಯ ಶಕ್ತಿ ಹರಿದು ಬಂದಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. Hallelujah, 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 hallelujah. ಪ್ರಿಯರೇ, ನಮ್ಮ ಅನ್ನನಾಳವನ್ನು ಸಮರ್ಪಿಸುವ, ನಾವು ತೆಗೆದುಕೊಳ್ಳುವ ಆಹಾರ, ಕುಡಿಯುವ ನೀರು ಸರಾಗವಾಗಿ ನಮ್ಮ ಹೊಟ್ಟೆಯನ್ನು ಸೇರುವಂತೆ, ಯಾವುದಾದ್ರೂ ಬ್ಲಾಕ್ಸ್ಗಳಿದ್ದರೆ ಅನ್ನನಾಳದಲ್ಲಿ ಅದೆಲ್ಲವೂ ಯೇಸುವಿನ ಕರುಣೆಯಿಂದ ಈ ನಿಮಿಷದಲ್ಲಿ ಆ ಬ್ಲಾಕ್ಸ್ಗಳು ಒಟ್ಟೆತ್ತು ಪುಟ್ಟಿ ಪುಡಿಯಾಗಿ ಹೋಗಲಿ, ಪುಡಿ ಪುಡಿಯಾಗಿ ಹೋಗಲಿ. ಯೇಸುವಿನ ಕರುಣೆ ಇಳಿದು ಬರಲಿ ಈ ನಿಮಿಷದಲ್ಲಿ. ಪ್ರಿಯರೇ, ನಮ್ಮ ಹೊಟ್ಟೆಯನ್ನು ಸಮರ್ಪಿಸುವ, ಹೊಟ್ಟೆಯಲ್ಲಿರುವ ಎಲ್ಲ ಭಾಗಗಳನ್ನು ಸಮರ್ಪಿಸುವ, ಸಣ್ಣ ಕರಳು, ದೊಡ್ಡ ಕರಳು, ಪಿತ್ತಜನಕಾಂಗ, ಮೆದೋಜೀರಕಾಂಗ, ಎಲ್ಲ ಅಂಗಾಂಗಗಳು, ಲಿವರ್, ಯೇಸುವೆ ಕರುಣೆ ಸಮರ್ಪಿಸ್ತೇವೆ ಸ್ವಾಮಿ. ನಿಮ್ಮ ಕೃಪೆಯಿಂದ ಯೇಸುವೆ ಎಲ್ಲ ಡೈಜೆಷನ್ ಸಿಸ್ಟಮ್ ಸರಿಯಾಗಲಿ ಸ್ವಾಮಿ. ಯೇಸುವೆ, ಯೇಸುವೆ ಎಲ್ಲ ಮೂಲೆ ಮೂಲೆ ಕೋಣೆ ಕೋಣೆಗಳು ಈ ನಿಮಿಷದಲ್ಲಿ ಯೇಸುವೆ ಯಾವುದಾದ್ರೂ ಗಡ್ಡೆಗಳಿದ್ದರೆ, ಯಾವುದಾದ್ರೂ ಪಾಲಿಪ್ಸ್ಗಳಿದ್ದರೆ ಈ ನಿಮಿಷದಲ್ಲಿ ಎಲ್ಲವೂ ನಿಮ್ಮ ಆ ಗಾಯವುಳ್ಳ ಕರಗಳಿಂದ ಮುಟ್ಟಿ ದಿವ್ಯ ಶಕ್ತಿ ಇಳಿದು ಬಂದು ಸೌಖ್ಯದ ಶಕ್ತಿ ಇಳಿದು ಬರಲಿ ಸ್ವಾಮಿ. ಗೊತ್ತಿದ್ದು ಗೊತ್ತಿಲ್ಲದೆ ಯಾವುದಾದ್ರೂ ಯೇಸುವೆ ಯಾವುದಾದ್ರೂ ಗಡ್ಡೆಗಳಿದ್ದು ಅದು ಕ್ಯಾನ್ಸರ್ಗೆ ಟರ್ನ್ ಆಗಿದ್ದರೆ ಅದೆಲ್ಲವೂ ಸರಿಯಾಗಲಿ. ನಮ್ಮ ಸ್ತ್ರೀಯರ ಗರ್ಭಚೀಲವನ್ನು ಮುಟ್ಟಿ ಸೌಖ್ಯಪಡಿಸಿರಿ ಸ್ವಾಮಿ, ಅಂಡಾಣುವನ್ನು ಮುಟ್ಟಿ ಸೌಖ್ಯಪಡಿಸಿರಿ ಯೇಸುವೆ. ಎಲ್ಲ ಹಾರ್ಮೋನ್ ಇನ್ಬ್ಯಾಲೆನ್ಸ್ಗಳು ಯೇಸುನಾಮದಲ್ಲಿ ಸರಿಯಾಗಲಿ, ಗಡ್ಡೆಗಳು ಕರಗಿ ಹೋಗಲಿ, ಬ್ಲೀಡಿಂಗ್ ಪ್ರಾಬ್ಲಮ್ ಸರಿಯಾಗಲಿ. ಯೇಸುವಿನ ಕರುಣೆಯಿಂದ ಮಕ್ಕಳಿಲ್ಲದ ದಂಪತಿಗಳಿಗೆ ಮಕ್ಕಳ ಸೌಭಾಗ್ಯ ಉಂಟಾಗಲಿ. ಪುರುಷರಲ್ಲಿ ವೀರ್ಯಾಣು ಅಭಿವೃದ್ಧಿ ಹೊಂದಲಿ ಸ್ವಾಮಿ, ಶಕ್ತಿ ಪಡೆಯಲಿ, ಜೀವ ಪಡೆಯಲಿ ಯೇಸುವೆ. ಯೇಸುವೆ, ಯಾವುದೆಲ್ಲ ತೊಂದರೆಗಳಿದೆಯೋ ಗರ್ಭಚೀಲದಲ್ಲಿ ಅದೆಲ್ಲವೂ ಯೇಸುವೆ ನಿಮ್ಮ ಕರುಣೆಯಿಂದ ಯಾವುದೆಲ್ಲ ಸ್ತ್ರೀಯರು ಅವರ ಗರ್ಭಚೀಲದ ಮೇಲೆ ಕೈಯಿಟ್ಟು ಪ್ರಾರ್ಥಿಸ್ತಾ ಇದ್ದಾರೋ, ಯಾರಿಗಾಗಿ ಯಾರ ಹೆಸರನ್ನು ನೆನೆಸಿ ಪ್ರಾರ್ಥಿಸ್ತಿದ್ದಾರೋ ಅವರಾಗಿರುವ ಜಾಗದಲ್ಲಿ ಅವರಾಗಿರುವ ಅವಸ್ಥೆಯಲ್ಲಿ ಈ ನಿಮಿಷದಲ್ಲಿ ಸೌಖ್ಯದ ಶಕ್ತಿ ಇಳಿದು ಬರಲಿ ಸ್ವಾಮಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ, ಕರುಣೆಯ ಶಕ್ತಿ ಇಳಿದು ಬರಲಿ ಸ್ವಾಮಿ. ಯಾರೆಲ್ಲ ಯೇಸುವನ್ನು ಆರಾಧಿಸ್ತಾ ಇದ್ದಾರೋ, ಯಾರೆಲ್ಲ ಯೇಸುವನ್ನು ಸ್ತುತಿಸಿ ಮಹಿಮೆ ಪಡಿಸ್ತಾ ಇದ್ದಾರೋ, ಈ ನಿಮಿಷದಲ್ಲಿ ಕಲ್ವಾರಿ ಶಿಲುಬೆಯಲ್ಲಿ ಸುರಿಸಿದ ಪರಿಶುದ್ಧ ರಕ್ತದ ಶಕ್ತಿ, ದೇವರ ವಾಕ್ಯದ ಶಕ್ತಿ, ಯೇಸು ನಾಮದ ಬಲದಿಂದ ಯೇಸುವೆ ಈ ನಿಮಿಷದಲ್ಲಿ ಸೌಖ್ಯದ ಶಕ್ತಿ ಇಳಿದು ಬಂದು ಎಲ್ಲರೂ ಯೇಸುವನ್ನು ಮಹಿಮೆ ಪಡಿಸುವುದಕ್ಕಾಗಿ ಸ್ತೋತ್ರ, ಸಾಕ್ಷಿಗಳಾಗಿ ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ. ಪ್ರಿಯರೇ, ನಿಮ್ಮ ತೊಡೆಯ ಭಾಗ, ಕಾಲು ಭಾಗ, ಇದು ಪಾದದ ಬುಡ ಎಲ್ಲವನ್ನು ಸಮರ್ಪಿಸುವ, ಎಲ್ಲ ಗುಪ್ತಾಂಗಗಳನ್ನು ಸಮರ್ಪಿಸುವ, ಯಾವುದೆಲ್ಲ ರೋಗ ಬಾಧೆಗಳಿದೆಯೋ ಎಲ್ಲ ಅಂಗಾಂಗಗಳನ್ನು ಸಮರ್ಪಿಸುವ, ಆತ್ಮ, ಮನಸ್ಸು, ಶರೀರ, ಬೋಧ, ಉಪಬೋಧ, ಸುಬೋಧ, ಮನಸ್ಸು, ಮನಸಾಕ್ಷಿ, ರಕ್ತ, ನರನಾಡಿ, ಕೀಳು, ಮಜ್ಜೆ, ಮಾಂಸಖಂಡಗಳು ಯೇಸುವೆ ಈ ನಿಮಿಷದಲ್ಲಿ ದಿವ್ಯ ಶಕ್ತಿ ಇಳಿದು ಬಂದು ಸೌಖ್ಯದ ಶಕ್ತಿ ಇಳಿದು ಬರಲಿ ಸ್ವಾಮಿ. ಬಿಡುಗಡೆ ಆಗಿದ್ದಕ್ಕಾಗಿ ಸ್ತೋತ್ರ, ಕರುಣೆ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ, ಕೃಪೆಯಿಂದ ತುಂಬಿದಕ್ಕಾಗಿ ಸ್ತೋತ್ರ, ಪರಿಶುದ್ಧಾತ್ಮರ ಅಭಿಷೇಕ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರೇ, ನನ್ನ ದೇಹಾತ್ಮ ಮನಸ್ಸನ್ನು ಆವರಿಸಿಕೊಳ್ಳಿರಿ ಸ್ವಾಮಿ. ನಾನು ಯೇಸುವಿಗೆ ಸಾಕ್ಷಿಯಾಗಿ ಬಾಳುವ ಕೃಪೆ ದಯಪಾಲಿಸಿದಕ್ಕಾಗಿ ಸ್ತೋತ್ರ. ನನ್ನ ಆತ್ಮ ಮನಸ್ಸು ಶರೀರದಲ್ಲಿ ಯೇಸುವನ್ನು ಸ್ವೀಕರಿಸಿ ನಾನು ಹೆಜ್ಜೆ ಇಟ್ಟ ಜಾಗ ಯೇಸುವಿಗೆ ಸ್ವಂತವಾಗಿ, ನಾನು ಕಾಣುವ ವ್ಯಕ್ತಿಗಳು ಯೇಸುವಿಗೆ ಸ್ವಂತವಾಗಲಿ. ಯೇಸುವಿಗಾಗಿ ಮಾತ್ರ ಜೀವಿಸಿ ಒಂದು ದಿನ ಯೇಸುವಿನ ಮಡಲಲ್ಲಿ ಕೂರುವ ಸೌಭಾಗ್ಯ ನನಗೂ ನನ್ನ ಕುಟುಂಬಕ್ಕೂ ವಂಶಕ್ಕೂ ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಬಂಜೆತನ, ಗರ್ಭಪಾತ, ವಿವಾಹ ವಿಚ್ಛೇದನೆ, ದುರ್ಮರಣಗಳು ನನ್ನ ಮಕ್ಕಳಲ್ಲಿ, ಕುಟುಂಬದಲ್ಲಿ, ವಂಶದಲ್ಲಿ ಇಲ್ಲದಿರುವುದಕ್ಕಾಗಿ ಸ್ತೋತ್ರ ಯೇಸುವೆ. ನಿನ್ನ ಕೃಪೆ ಕರುಣೆ ನಮ್ಮ ಕುಟುಂಬದ ಮೇಲೆ, ಮಕ್ಕಳಲ್ಲಿ, ವಂಶದಲ್ಲಿ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ಆರೋಗ್ಯ ಆಯುಷ್ಯದಲ್ಲಿ ತುಂಬಿದಕ್ಕಾಗಿ ಸ್ತೋತ್ರ ಯೇಸುವೆ. ಮಕ್ಕಳಾಗಿರುವ ಜಾಗದಲ್ಲಿ, ಮಕ್ಕಳಾಗಿರುವ ಅವಸ್ಥೆಯಲ್ಲಿ ಅವರನ್ನು ಮುಟ್ಟಿರಿ ಸ್ವಾಮಿ. ಎಲ್ಲ ದುರ್ಗುಣ ದುರಭ್ಯಾಸಗಳು ಯೇಸುವೆ, ಅವಿಶ್ವಾಸಗಳು ಯೇಸುವಿನ ಶಿಲುಬೆಗೆ ಜಡಿಯಲ್ಪಡಲಿ. ನಮ್ಮ ಮಕ್ಕಳು ಯೇಸುವೆ ಬಲಿಪೂಜೆಗೆ ಹೋಗಿ ಗುರು ಹಿರಿಯರನ್ನು ಗೌರವಿಸಿ ಯೇಸುವೆ ದೇವರ ವಾಕ್ಯವನ್ನು ಧ್ಯಾನಿಸಿ ವಾಕ್ಯವನ್ನು ಪಾಲಿಸಿ ಜೀವಿಸಲು ಬೇಕಾದ ಕೃಪೆಯನ್ನು ಜಪಸರ ಮಾಡಿ ಯೇಸುವೆ, ಯೇಸುವೆ ನಿಮಗೆ ಸಾಕ್ಷಿಯಾಗಿ ಬಾಳುವ ಕೃಪೆ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ, ವಂಶಕ್ಕೆ ದಯಪಾಲಿಸುವುದಕ್ಕಾಗಿ ಸ್ತೋತ್ರ ಯೇಸುವೆ. ಜ್ಞಾನ ವಿವೇಕ ಅರಿವಿನಲ್ಲಿ ಮಕ್ಕಳನ್ನು ಬೆಳೆಸುವುದಕ್ಕಾಗಿ ಸ್ತೋತ್ರ. ಪವಿತ್ರಾತ್ಮರ ವರಫಲಗಳನ್ನು ಈ ನಿಮಿಷದಲ್ಲಿ ಸುರಿಸುವುದಕ್ಕಾಗಿ ಸ್ತೋತ್ರ. ಕರುಣೆ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ಮಾತೆ ಮರಿಯಮ್ಮನವರೇ, ಸಕಲ ಸಂತರೊಡಗೂಡಿ ನಮ್ಮ ದೇಹಾತ್ಮ ಮನಸ್ಸಿಗೂ ನಮ್ಮ ಜೀವಿತ ಭವಿಷ್ಯಕ್ಕೂ ಆಶೀರ್ವಾದ, ಸೌಖ್ಯ, ಸಮಾಧಾನ ಬಿಡುಗಡೆಯಾಗುವಂತೆ ಪ್ರಾರ್ಥಿಸಿರಿ ತಾಯಿಯೇ. ತಂದೆಯಾದ ದೇವನೇ, ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord, hallelujah. ನಿಮ್ಮ ಸಹೋದರಿ manjula joy, ಪ್ರೋಲೈಫರ್. ನಾನು ನಿಮಗಾಗಿ ಪ್ರಾರ್ಥಿಸ್ತೀನಿ, ನೀವು ನಮಗಾಗಿ ಪ್ರಾರ್ಥಿಸಿ ಅಂತ ಹೇಳ್ತಾ ಮತ್ತೊಮ್ಮೆ praise the Lord, hallelujah.
Divyavani, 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 Divyavani.